ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಅನು ಲೋಕೇಶ್. ಈ ಒಂದು ತಿಂಗಳ ಅಥವಾ ಮಾಸ ಭವಿಷ್ಯ ಅನ್ನುವಂಥದ್ದು ದ್ವಾದಶ ರಾಶಿಗಳವರಿಗೆ ಹೇಗಿರ್ತದೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ದ್ವಾದಶ ರಾಶಿಗಳಲ್ಲಿ ಈ ಒಂದು ಆಗಸ್ಟ್ ತಿಂಗಳ ಒಂದು ಎರಡು ಸಾವಿರದ ಇಪ್ಪತ್ತೈದರ ಇಸ್ವಿಯ ಮಾಸ ಭವಿಷ್ಯ ಅನ್ನುವಂಥದ್ದು ಹೇಗಿದೆ ಅನ್ನೋದನ್ನು ನೋಡಬೇಕಾಗತ್ತೆ. ಅದರಲ್ಲೂ ಕೂಡ ಧನುಸು ರಾಶಿಯವರಿಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಹೇಗಿದೆ ಈ ಒಂದು ಆಗಸ್ಟ್ ತಿಂಗಳ ಮಾಸ ಭವಿಷ್ಯ ಅನ್ನುವಂಥದ್ದು, ಅನುಕೂಲಕರವಾಗಿದೆಯಾ ಅಥವಾ ಅನಾನುಕೂಲಕರವಾಗಿದೆಯಾ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಇಲ್ಲಿ ಆಗಸ್ಟ್ ತಿಂಗಳ ಒಂದು ಮಾಸ ಭವಿಷ್ಯ ಅನ್ನುವಂಥದ್ದು ಧನುಸು ರಾಶಿಯವರಿಗೆ ಹೇಗಿದೆ ಅಂತ ನೋಡಿದಾಗ, ನಿಮಗೆ ಸಾಮಾನ್ಯವಾಗಿ ಮಿಶ್ರಮ ಫಲಿತಾಂಶ ಅನ್ನುವಂತಹದ್ದು ನೀಡ್ತಾ ಇರುವಂತಹ ತಿಂಗಳಾಗಿದೆ. ನಿಮ್ಮ ವೃತ್ತಿಯ ಪರವಾಗಿ ನೋಡುವಂಥದ್ದಾದರೆ ಧನುಸು ರಾಶಿಯಲ್ಲಿರುವಂಥವ್ರಿಗೆ ವೃತ್ತಿಯ ಮನೆಯಲ್ಲಿ ಈ ತಿಂಗಳು ಹೆಚ್ಚಿನ ಸಮಯ ನಿಮ್ಮ ಎಂಟನೆಯ ಮನೆಯಲ್ಲಿಯೇ ಇರ್ತಾನೆ. ಈ ಒಂದು ಕಾರಣದಿಂದಾಗಿ ಈ ತಿಂಗಳು ಕೆಲಸದ ಕ್ಷೇತ್ರದಲ್ಲಿ ಅಪೇಕ್ಷಿತ ಸಾಧನೆಗಳನ್ನು ಸಾಧಿಸಲು ನೀವು ನಿರೀಕ್ಷಿಸಿದಕ್ಕಿಂತ ಹೆಚ್ಚು ಶ್ರಮಿಸಬೇಕಾಗಬಹುದಾಗ್ತದೆ. ನೀವು ನಿಮ್ಮ ವೃತ್ತಿಯ ಜೀವನದಲ್ಲಿ ಅವು ನಿಮ್ಮ ನಿಮ್ಮ ವೃತ್ತಿಯ ಕ್ಷೇತ್ರದಲ್ಲಿ ಏಳಿಗೆಯನ್ನು ಹೊಂದಬೇಕು ಅನ್ನುವಂಥದ್ದಾದರೆ ಆ ಕ್ಷೇತ್ರದಲ್ಲಿ ನೀವು ಅಪೇಕ್ಷಿತವಾದಂತಹ ಸಾಧನೆಗಳನ್ನು ಸಾಧಿಸಲು ನೀವು ಅನಿರೀಕ್ಷಿತವಾದಂತಹ ಹೆಚ್ಚಿನ ರೀತಿಯಾದಂತಹ ಶ್ರಮವನ್ನು, ಕಠಿಣ ಶ್ರಮವನ್ನು ನೀವು ಪಡಬೇಕಾಗತ್ತೆ ಈ ಒಂದು ತಿಂಗಳಿನಲ್ಲಿ. ಏನು ಈ ಧನುಸು ರಾಶಿಯಲ್ಲಿರುವಂಥವ್ರು, ಆಗ ಮಾತ್ರ ನಿಮ್ಮ ವೃತ್ತಿಯ ಜೀವನ ಅನ್ನುವಂಥದ್ದು ಅನುಕೂಲಕರವಾಗಿರ್ತದೆ. ಈ ಸಮಯದಲ್ಲಿಯೇ ಬಿಸ್ನೆಸ್ ಮಾಡುವಂಥವ್ರಿಗೆ, ವ್ಯವಹಾರಸ್ಥರಿಗೆ ಯಾವುದೇ ಹೊಸ ಹೂಡಿಕೆ ಮಾಡುವುದು ಸೂಕ್ತವಲ್ಲ ಅನ್ನುವಂತಹ ಸೂಚನೆಗಳು ಕಂಡುಬರ್ತದೆ. ಅಂದರೆ ಈಗಾಗಲೇ ಮಾಡಿದ ವ್ಯವಹಾರವನ್ನು ನಿರ್ವಹಿಸುವಲ್ಲಿ ನೀವು ಯಶಸ್ವಿಯಾಗಬಹುದು. ಅಂದರೆ ಈಗ ಆಲ್ರೆಡಿ ನೀವೇನಾದರೂ ಯಾವುದಾದ್ರೂ ಹೊಸ ಬಿಸ್ನೆಸ್ ಮಾಡೋದಕ್ಕಿಂತ ಈಗ ಆಲ್ರೆಡಿ ಏನಾದರೂ ಸ್ಟಾರ್ಟ್ ಮಾಡಿದರೆ ಅದನ್ನೇ ಉತ್ತಮ ಮಟ್ಟದಲ್ಲಿ ನಿಭಾಯಿಸ್ಕೊಂಡು ಹೋಗುವಂಥದ್ದು ಬಹಳ ಉತ್ತಮ. ಯಾವುದೇ ಹೊಸ ರೀತಿಯಾದಂತಹ ಹೂಡಿಕೆಯನ್ನು ಆರಂಭ ಮಾಡಿ ಅದಕ್ಕೂ ಕೂಡ ಇನ್ವೆಸ್ಟ್ ಮಾಡಿ, ಈಗ ಆಲ್ರೆಡಿ ಈಗ ಆಲ್ರೆಡಿ ಮಾಡಿರುವಂಥದ್ದಕ್ಕೂ ಕೂಡ ಇನ್ವೆಸ್ಟ್ ಮಾಡಿ, ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡೋಕ್ಕಾಗ್ದಲೆ ಇಂಬ್ಯಾಲೆನ್ಸ್ ಮಾಡಿಕೊಂಡು ನಷ್ಟವನ್ನು ಹೊಂದಬೇಡಿ ಅನ್ನುವಂತಹ ಸೂಚನೆ ಇದರ ಮೂಲಕವಾಗಿರ್ತದೆ. ಇನ್ನು ಏನು ಈ ವಿದ್ಯಾರ್ಥಿಗಳಿಗೆ ನೋಡೋದಂದರೆ ಶಿಕ್ಷಣದ ದೃಷ್ಟಿಕೋನದಿಂದ ಆಗಸ್ಟ್ ತಿಂಗಳು ಧನುಸು ರಾಶಿಯಲ್ಲಿರುವಂಥವ್ರಿಗೆ ಸಾಮಾನ್ಯವಾಗಿ ಮಿಶ್ರಮ ಫಲಿತಾಂಶವನ್ನು ನೀಡುವಂಥದ್ದಾಗಿದೆ. ಈ ತಿಂಗಳು ಯಾವುದೇ ರೀತಿಯ ವಿವಾದವನ್ನು ತಪ್ಪಿಸುವುದು ಮತ್ತು ನಿಮ್ಮ ಓದಿನ ಮೇಲೆ ಕೇಂದ್ರೀಕರಿಸಲು ಪ್ರಯತ್ನಿಸುವುದು ಉತ್ತಮ. ನೋಡಿ, ಧನುಸು ರಾಶಿಯಲ್ಲಿರುವಂತಹವರು ನೀವು ಎಜುಕೇಷನ್ ಅನ್ನುವಂಥದ್ದನ್ನು ನೀವು ಹೆಚ್ಚಿನ ಮಟ್ಟದಲ್ಲಿ ನೀವು ಇನ್ನು ನೀವು ಇಂಪ್ರೂವೈಸ್ ಮಾಡ್ಕೊಳ್ಬೇಕು ಅನ್ನುವಂಥವ್ರು ಮಿಶ್ರಮ ಫಲಿತಾಂಶ ಇದ್ದರೂ ಕೂಡ ನೀವು ಯಾವುದೇ ಒಂದು ವಿವಾದಗಳಿಂದ ತಪ್ಪಿಸಿಕೊಳ್ಳಲು ನಿಮ್ಮ ಓದಿನ ಮೇಲೆ ನೀವು ಕಾನ್ಸಂಟ್ರೇಷನ್ನ ಬಿಡದಲೇ ಪ್ರಯತ್ನಿಸುವಂಥದ್ದು ಬಹಳ ಉತ್ತಮ. ಅದರಿಂದ ಎಲ್ಲ ಹಂತದ ವಿದ್ಯಾರ್ಥಿಗಳು ಈ ತಿಂಗಳು ತಮ್ಮ ಮನಸ್ಸನ್ನು ಶಾಂತವಾಗಿರಿಸ್ಕೊಳ್ಬೇಕು, ಅವಶ್ಯಕ ಅನವಶ್ಯಕವಾದಂತಹ ವಾದಗಳಿಂದ ತಪ್ಪಿಸಿಕೊಳ್ಬೇಕು, ತಮ್ಮ ಅಧ್ಯಯನದತ್ತ ಗಮನ ಹರಿಸುವುದು ಬಹಳ ಜಾಣತನ ಅಂತ ಹೇಳಿ ಈ ಮೂಲಕವಾಗಿ ಸಲಹೆಯನ್ನು ನೀಡ್ತಾ ಇದೆ. ಯಾರೇ ನಿಮ್ಮನ್ನು ತೆಗಳಬಹುದು, ನೀವು ಓದ್ ಓದುವಂಥ ವಿಚಾರದ ಮೇಲಾಗಿರ್ಬೋದು, ನೀವು ನಿಮ್ಮ ತಿಳುವಳಿಕೆಯ ಮೇಲಾಗಿರ್ಬೋದು, ಇನ್ನೇನೇ ಮಾಡಿರ್ಬೋದು, ಶಾಂತ ರೀತಿಯಾಗಿ ವರ್ತಿಸಿ, ವಾದ ವಿವಾದಗಳನ್ನು ಮಾಡ್ಕೊಳ್ಬೇಡಿ. ಅದನ್ನು ತಪ್ಪಿಸ್ಕೊಂಡು ಜಾಣತನದಿಂದ ನಿಮ್ಮ ಕೆಲಸ ಏನಿದೆ ಆ ಕೆಲಸದ ಮೇಲೆ ಮಾತ್ರ ಗಮನವನ್ನು ಹರಿಸಿ ಉತ್ತಮ ಫಲಿತಾಂಶ ಮುಂಬರುವಂಥ ದಿನಗಳಲ್ಲಿ ಕಾಣ್ತಾ ಹೋಗ್ತೀರಿ. ಈ ರೀತಿಯಾಗಿರುವಂಥದ್ದು. ಇನ್ನು ಕುಟುಂಬದ ಜೀವನದ ಬಗ್ಗೆ ನೋಡುವಂಥದ್ದಾದರೆ ಧನುಸ್ಸು ರಾಶಿಯಲ್ಲಿರುವಂಥವರಿಗೆ ನೀವು ಸಾಮಾನ್ಯವಾಗಿ ಆಗಸ್ಟ್ ತಿಂಗಳಿನಲ್ಲಿ ಸರಾಸರಿ ಫಲಿತಾಂಶಕ್ಕಿಂತ ಉತ್ತಮ ಫಲಿತಾಂಶಗಳನ್ನು ಪಡೆಯಬಹುದಾದಂತಹ ತಿಂಗಳಾಗಿದೆ. ನೀವು ಕುಟುಂಬದ ಸದಸ್ಯರೊಂದಿಗೆ ಗೌರವದಿಂದ ಮಾತನಾಡಿದರೆ ಕುಟುಂಬದ ಪ್ರತಿಯೊಬ್ಬ ಸದಸ್ಯರು ನಿಮ್ಮೊಂದಿಗೆ ಉತ್ತಮವಾಗಿ ವರ್ತಿಸುತ್ತಾರೆ. ಹಾಗಾಗಿ ನೀವು ಎಷ್ಟು ಪ್ರೀತಿಯಿಂದ ಹೊಂದಾಣಿಕೆಯಿಂದ ನಿಮ್ಮ ಕುಟುಂಬದ ಜೊತೆಯಲ್ಲಿ ಅವರ ಜೊತೆ ಗೌರವದಿಂದ ಇರ್ತೀರಿ, ಆಗ ಅವರು ಕೂಡ ನಿಮ್ಮ ಜೊತೆ ಅದೇ ರೀತಿಯಾಗಿ ವರ್ತಿಸ್ತಾರೆ. ಹಾಗಾಗಿ ಗಿವ್ ರೆಸ್ಪೆಕ್ಟ್ ಟೇಕ್ ರೆಸ್ಪೆಕ್ಟ್ ಅಂತಾರಲ್ಲ, ಆ ರೀತಿಯಾಗಿ ಹೊಂದಾಣಿಕೆ ಅನ್ನುವಂಥದ್ದು ನಾವು ಕೊಡುವಂತಹ ಗೌರವದಿಂದಲೂ ಕೂಡ ಬರುವಂಥದ್ದಾಗಿರ್ತದೆ. ಹೀಗಾಗಿ ಧನುಸು ರಾಶಿಯವರಿಗೆ ಈ ರೀತಿಯಾಗಿರುವಂತಹದ್ದು. ಇನ್ನು ಪ್ರೀತಿಯ ಸಂಬಂಧದ ಕುರಿತಾಗಿ ನೋಡುವಂಥದ್ದಾದರೆ ಸಂಬಂಧ ಅನ್ನುವಂಥದ್ದು ದುರ್ಬಲಗೊಳ್ಳಬಹುದಾದಂಥದ್ದಾಗಿದೆ. ನಾವು ಇನ್ನು ವೈವಾಹಿಕ ಜೀವನದ ಕುರಿತಾಗಿ ನೋಡೋಣ. ಇನ್ನು ಪ್ರೇಮಿಗಳಿಗೆ ಸಾಮಾನ್ಯವಾಗಿದೆ, ಆದರೆ ಇನ್ನು ವೈವಾಹಿಕ ಜೀವನದ ಕುರಿತಾಗಿ ನೋಡುವಂಥದ್ದಾದರೆ ಈ ಒಂದು ಸಂದರ್ಭದಲ್ಲಿ ನಿಮಗೆ ಸರಾಸರಿಗಿಂತ ಈ ಒಂದು ಸರಾಸರಿಗಿಂತ ಫಲಿತಾಂಶಗಳಿಗಿಂತಲೂ ಕೂಡ ಈ ಒಂದು ತಿಂಗಳು ಉತ್ತಮವಾಗಿರಬಹುದಾದಂಥ ತಿಂಗಳಾಗಿದೆ. ಈ ತಿಂಗಳು ನಿಮ್ಮ ಜೀವನದಲ್ಲಿ ಚೆನ್ನಾಗಿ ಆನಂದಿಸಲು ಸಾಧ್ಯವಾಗುವಂತಹ ತಿಂಗಳಾಗಿದೆ. ಬಹಳ ಅನ್ಯೋನ್ಯವಾಗಿರುವಂಥ ದಾಂಪತ್ಯ ಆಗಿರ್ತದೆ. ಇನ್ನು ಈ ಒಂದು ಹಣಕಾಸಿನ ಕುರಿತಾದಂತಹ ವಿಚಾರಗಳ ಬಗ್ಗೆ ಮಾತನಾಡೋದಾದ್ರೆ ನಿಮ್ಮ ಲಗ್ನ ಅಥವಾ ರಾಶಿಚಕ್ರದ ಚಿಹ್ನೆಯ ಅಧಿಪತಿಯೊಂದಿಗೆ ನಿಮ್ಮ ಲಾಭದ ಅಧಿಪತಿಯ ಸಂಯೋಗ ಅನ್ನುವಂಥದ್ದು ಉತ್ತಮವೆಂದು ಪರಿಗಣಿಸಲಾಗ್ತಾ ಇದೆ. ಈ ದೃಷ್ಟಿಯಿಂದ ಉತ್ತಮ ಲಾಭವನ್ನು ನಿರೀಕ್ಷಿಸಬಹುದಾದಂತಹದ್ದು ಧನುಸು ರಾಶಿಯವರಿಗೆ ಉತ್ತಮವಾದಂತಹ ಲಾಭ ಅನ್ನುವಂಥದ್ದು ಸೂಚಿಸ್ತಾ ಇದೆ. ಹಾಗಾಗಿ ಲಾಭ ಅನ್ನುವಂಥದ್ದು ಈ ತಿಂಗಳು ಉತ್ತಮವಾಗಿರುವಂತಹದ್ದು. ಆರೋಗ್ಯದ ದೃಷ್ಟಿಕೋನದಿಂದ ನೋಡುವಂಥದ್ದಾದರೆ ಮೂರ್ ಮೂತ್ರ ವಿಸರ್ಜನೆಯ ಸಮಯದಲ್ಲಿ ಉರಿ ಅಥವಾ ಸೋಂಕು ಅಥವಾ ಇನ್ಯಾವುದೇ ಗುಪ್ತ ಸಮಸ್ಯೆಗಳನ್ನು ಕಾಣಿಸಿಕೊಳ್ಳಬಹುದು. ಆದರೆ ಯಾವುದೇ ದೊಡ್ಡ ಸಮಸ್ಯೆ ದೀರ್ಘಕಾಲ ಉಳಿಯುವುದಿಲ್ಲ. ಈ ರೀತಿಯಾಗಿರುವಂಥದ್ದು ಧನುಸ್ಸು ರಾಶಿಯಲ್ಲಿ ಇರುವಂಥವ್ರಿಗೆ ಆರೋಗ್ಯದ ಬಗ್ಗೆ ಕೂಡ ಹೆಚ್ಚು ಗಮನವನ್ನು ಹರಿಸಬೇಕಾಗುತ್ತೆ ಧನುಸ್ಸು ರಾಶಿಯಲ್ಲಿರುವಂಥವ್ರು. ಇನ್ನು ಪರಿಹಾರ, ಮಕ್ಕಳಿಲ್ಲದವರಿಗೆ ಸೇವೆ ಮಾಡಿ ಅವರ ಆಶೀರ್ವಾದವನ್ನು ಪಡೆಯಿರಿ. ಆಗ ನಿಮಗೂ ನಿಮಗಿರುವಂಥ ಸಮಸ್ಯೆಗಳಿಂದ ಬಗೆಹರಿಸ್ಕೊಳ್ಳಿಕ್ಕೆ ಉತ್ತಮವಾದಂಥ ಮಾರ್ಗ ಸಿಕ್ತಾಗುತ್ತೆ. ಈ ರೀತಿಯಾಗಿರುವಂಥದ್ದು ಧನುಸ್ಸು ರಾಶಿಯವರ ಒಂದು ಮಾಸ ಭವಿಷ್ಯ ಅನ್ನುವಂತಹದ್ದು. ಇನ್ನು ನಿಮ್ಮ ಹೆಚ್ಚಿನದಾದಂಥ ಸಮಸ್ಯೆಗಳಿದೆ, ಆ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅನ್ನುವಂಥದ್ದಾದರೆ ಕೆಳಗೆ ಕಾಣ್ತಾ ಇರುವಂತಹ ಗುರುಜಿಯ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಎಂತಹದ್ದೇ ಸಮಸ್ಯೆಗಳಿದ್ರು ಅದಕ್ಕೆ ಪರಿಹಾರ ಅನ್ನುವಂಥದ್ದು ಸಿಗುತ್ತೆ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.